ಹತ್ತು ವರ್ಷದಾಗ ನೀವು ಏನು ಮಾಡ್ತೀರಪ್ಪ ಪ್ರಧಾನಮಂತ್ರಿ ಅವರೇ? ನಿಮ್ಗೆ ಹೇಳಕ್ಕೆ ಏನಾದರೂ ನೈತಿಕತೆ ಇದೆಯಾ? ಸುಳ್ಳು ಹೇಳೋದಕ್ಕೂ ಒಂದು ಇತಿಮಿತಿ ಇರಬೇಕು. ನೀವು ವಿಪರೀತ ಸುಳ್ಳು ಹೇಳ್ತೀರಿ, ರೈತರ ಆದಾಯ ದ್ವಿಗುಣ ಮಾಡ್ತೀವಿ ನಾವು ಅಂತ ಹೇಳ್ತೀರಿ. ಮೋದಿ ಅವರೇ, ಯಾವ ನೈತಿಕತೆ ಬಂದು ಹೇಳ್ತಾ ಇದ್ದೀರಿ? ನೀವ ಸುಮಾರು ಸಲ ಬಹಿರಂಗ ಹೇಳಿದ್ರಿ, ಮೈ ನ ಖಾವುಂಗ ಖಾನೆ ನ ದೂಂಗ ಅಂತ ಹೇಳಿದ್ರು. ಹಾಗಾದ್ರೆ ತಿನ್ನಂಗಿಲ್ಲ, ತಿನ್ನಾಕ ಕೊಡೋದಾದ್ರೆ ಹದಿನೆಂಟು ಲಕ್ಷ ಕೋಟಿ ದುಡ್ಡನ್ನ ದೊಡ್ಡ ದೊಡ್ಡ ಉದ್ಯಮಿದಾರರ ಸಾಲವನ್ನ ಯಾಕೆ ಮನ್ನಾ ಮಾಡಿದ್ರಿ? ಮೇರಾ ಭಾರತ್ ಮೇರಾ ಪರಿವಾರ ಅಂತ ಹೇಳ್ತಕ್ಕಂಥ ಪ್ರಧಾನಮಂತ್ರಿಯವರು ಇವರಿಗೆ ಮಣಿಪುರ ಯಾಕೆ ಕಾಣಲಿಲ್ಲ, ದಕ್ಷಿಣ ಭಾರತ ಯಾಕೆ ಕಾಣಲಿಲ್ಲ? ಎಲ್ಲಿವರೆಗೆ ಅವ್ರಿಗೆ ರಾಜಕೀಯ ಮಾಡ್ಬೇಕು ಅನ್ನೋ ಇಂಟ್ರೆಸ್ಟ್ ಇದೆಯೋ ಅಲ್ಲಿವರೆಗೆ ಇಶ್ಯೂವನ್ನು ಜೀವಂತ ಇಟ್ಕೊಂಡು ಅದೇ ಇಶ್ಯೂ ಮೇಲೆ ರಾಜಕೀಯ ಮಾಡ್ತಕ್ಕಂಥ ಹುನ್ನಾರು ಬಿಜೆಪಿ ಮುಖಂಡರು ಮತ್ತು ಬಿಜೆಪಿ ಸರ್ಕಾರದ ಸ್ಪಷ್ಟವಾದ ತಂತ್ರ ಮತ್ತು ಕುತಂತ್ರ. ಮೋದಿಯವ್ರು ಹಿಡ್ಕೊಂಡು ಎಲ್ಲರಿಗೂ ಇವತ್ತು ಜಂಗ ಬಲ ಹುಡುಕ್ತಾ ಇದೆ. ಕಳೆದ ಹತ್ತು ವರ್ಷದಲ್ಲಿ ಬಿಜೆಪಿ ಆಡಳಿತ ಅತ್ಯಂತ ವ್ಯವಸ್ಥಿತವಾಗಿ ಭ್ರಷ್ಟಾಚಾರ ಮಾಡೋದ್ರ ಮೂಲಕ, ಬೌದ್ಧಿಕ ಭ್ರಷ್ಟಾಚಾರದ ಮೂಲಕ ಪ್ರಜೆಗಳಿಗೆ ಮೂರು ನಾಮ ಹಾಕಿದ್ದು ಬಿಟ್ರೆ ನೀವು ಏನೂ ಮಾಡಿಲ್ಲ. ಈಗಲಾದ್ರೂ ಜನ ಎಚ್ಚೆತ್ಕೊಳ್ಬೇಕು. ನೀವು ಸಾರ್ವಜನಿಕರು, ಪ್ರಜೆಗಳು, ದುಡಿಯೋರು ನೀವು, ಟ್ಯಾಕ್ಸ್ ಕೊಡೋರು ನೀವು, ವೋಟ್ ಕೊಡೋರು ನೀವು, ಎಲ್ಲವನ್ನು ಕೇಳ್ತಕ್ಕಂಥ ಹಕ್ಕು ಅಧಿಕಾರ ನಿಮಗಿದೆ. ಯಾರು ಭ್ರಷ್ಟದಾರಲ್ಲ, ಯಾರು ದುಷ್ಟದಾರಲ್ಲ, ಯಾರು ವಂಚನೆ ಮಾಡ್ತಾರಲ್ಲ, ಯಾರು ಸುಳ್ಳು ಹೇಳ್ತಾರಲ್ಲ, ಅವ್ರನ್ನ ವ್ಯವಸ್ಥಿತವಾಗಿ ಮನೆಗೆ ಕಳಿಸ್ರಿ. ಡೆಮೋಕ್ರೆಟಿಕ್ ರಿಸರ್ಚ್ ರಿಪೋರ್ಟ್ ಪ್ರಕಾರ ಕಳೆದ ಎರಡು ಸಾವಿರದ ಹದಿನೆಂಟರಿಂದ ಇಲ್ಲಿವರೆಗೆ ಆಲ್ಮೋಸ್ಟ್ ಆಲ್ ರಾಜಕೀಯ ಪಕ್ಷ, ಲೀಡಿಂಗ್ ಪಾರ್ಟಿಗಳು ಒಂದು ವರದಿ ಪ್ರಕಾರ ನೋಡೋದಾದರೆ ಇಪ್ಪತ್ತೆರಡು ಸಾವಿರದ ಒಂಬತ್ನೂರ ಎಂಬತ್ತೇಳು ಕೋಟಿ ವ್ಯವಹಾರ ಆಗಿದೆ ಇನ್ the name of ಚುನಾವಣಾ ಬಾಂಡ್, ಎಲೆಕ್ಟ್ರಲ್ ಬಾಂಡ್ ಮೇಲೆ. ವೆರಿ ರೈಟ್ ಟೈಮ್ಗೆ ಯಾರೋ ಒಬ್ಬ ಪ್ರಜ್ಞಾವಂತರು ಸುಪ್ರೀಂ ಕೋರ್ಟ್ ಹೋದ್ರು. ಸುಪ್ರೀಂ ಕೋರ್ಟ್ ಸರಿಯಾದ ಕ್ರಮ ತಗೊಂಡಿದ್ರಿಂದ ಎಸ್ ಬಿ ಐ ಮೀನಮೇಷ ಎನಿಸಿ ಕೊನೆಗೂ ಸುಪ್ರೀಂ ಕೋರ್ಟ್ಗೆ ಅದನ್ನು ವರದಿ ಕೊಟ್ಟಾಯಿತು. ಸೊ ಈಗ ಸುಪ್ರೀಂ ಕೋರ್ಟ್ ಭಾಳ ಅದನ್ನು ಗಂಭೀರವಾಗಿ ಪರಿಗಣಿಸೋದ್ರಿಂದ ಅದ್ರ ಬಗ್ಗೆ ನಾವು ಮಾತಾಡೋದಾಗಲಿ, ವಿಮರ್ಶೆ ಮಾಡೋದಾಗಲಿ ಅಥವಾ ಪ್ರಶ್ನೆ ಮಾಡೋದಾಗಲಿ ಖಂಡಿತ ತಪ್ಪಾಗ್ತದೆ. ಯಾಕಂತಂದ್ರೆ ನ್ಯಾಯಾಂಗದ ಕೈಗೆ ಹೋದರೆ ನಾವು ಪಬ್ಲಿಕ್ ಯಾರೂ ಅದ್ರ ಬಗ್ಗೆ ಮಾತನಾಡ್ಕೊಡ್ದು. ಬಟ್ ನಮಗೆ ಹಂಡ್ರೆಡ್ ಪರ್ಸೆಂಟ್ ವಿಶ್ವಾಸ ಐತಿ, ಈ ಸಲ Supreme Court of India regarding election bond ಬಗ್ಗೆ ಸರಿಯಾದ ವಿಚಾರ ಮಾಡಿ ಎಲ್ಲರ ಬಂಡವಾಳವನ್ನು ಬಹಿರಂಗ ಮಾಡ್ತದೆ. ಅದರಲ್ಲಿ ಎರಡು ಮಾತಿಲ್ಲ. ಅದ್ರ ಬಗ್ಗೆ ನಿಜವಾಗಿಯೂ ಏನಾದರೂ ಯಾವುದೇ ಪಕ್ಷದಲ್ಲಿ ಕಳ್ಕೊಳ್ಳಿದ್ರೆ ಅವರ ಸ್ವಯಂ ಹೇಳಿಕೆ ಕೊಡೋದ್ರ ಮೂಲಕ ತಮ್ಮ ತಪ್ಪನ್ನು ಒಪ್ಕೋಬೇಕು ಅಥವಾ ತಿದ್ದುಪಡಿ ಮಾಡ್ಕೋಬೇಕು. ಅಂದ್ರೆ ಅವ್ರಿಗೆ ಸಾರ್ವಜನಿಕ ಮುಂದೆ ಹೋಗಿ ವೋಟ್ ಕೇಳಲಿಕ್ಕೆ ನೈತಿಕತೆ ಇದೆ. ಇಲ್ಲದೆ ಹೋದರೆ ಅವರೇ ಸಾವಿರಾರು ಕೋಟಿ ರೂಪಾಯಿ ಕರಪ್ಷನ್ ಮಾಡಿಕೊಂಡು ಜನರ ಹತ್ರ ಹೋಗಿ ಕೇಳಲಿಕ್ಕೆ ಅವ್ರಿಗೆ ಏನು ನೈತಿಕತೆ ಇದೆ ಅಂತಕ್ಕಂಥದ್ದು ಪ್ರಶ್ನೆ ಬರ್ತದೆ. ಇನ್ನು ಎರಡನೇದು, ಮೇರಾ ಭಾರತ್ ಮೇರಾ ಪರಿವಾರ ಅಂತ ಹೇಳ್ತಕ್ಕಂಥ ಪ್ರಧಾನಮಂತ್ರಿಯವರು ಇವರಿಗೆ ಮಣಿಪುರ ಯಾಕೆ ಕಾಣಲಿಲ್ಲ, ದಕ್ಷಿಣ ಭಾರತ ಯಾಕೆ ಕಾಣಲಿಲ್ಲ? ಆಮೇಲೆ ದಕ್ಷಿಣ ಭಾರತದಾಗ ಅತ್ಯಂತ ಹೆಚ್ಚಿನ ಶುಲ್ಕ ಕಟ್ಟಿದ್ರು ಕೂಡ ಇವರಿಗೆ ಅಭಿವೃದ್ಧಿ ಗ್ರಾಂಟ್ ಕೊಡೋಕೆ ಇವರಿಗೆ ದಕ್ಷಿಣ ಭಾರತ ನೆನಪಿಗೆ ಬರಲಿಲ್ಲ. ಆದರೆ ಸೇಮ್ ಟೈಮ್ ಉತ್ತರ ಭಾರತದೊಳಗೆ ಲಕ್ಷಾಂತರ ಕೋಟಿ ರೂಪಾಯಿ ಅನುದಾನ ಕೊಡೋದ್ರ ಮೂಲಕ, ಮಂದಿರ ಉದ್ಘಾಟನೆ ಮಾಡೋದ್ರ ಮೂಲಕ, ಬಿಸ್ನೆಸ್ ಮಾಡೋದ್ರ ಮೂಲಕ, ಟ್ರೈನು ಪ್ಲೇನು ಉದ್ಘಾಟನೆ ಮಾಡೋದ್ರ ಮೂಲಕ ವಿಶೇಷ ಆದ್ಯತೆ ಮತ್ತು ಅಭಿವೃದ್ಧಿ ಕಡೆಗೆ ಲಕ್ಷ್ಯ ಕೊಡೋದು ಕೇವಲ ಉತ್ತರ ಭಾರತ ಮಾತ್ರ. ಆದರೂ ನಮ್ಮ ಪ್ರಧಾನಮಂತ್ರಿ ಹೇಳ್ತಾರ ಮೇರಾ ಭಾರತ್ ಮೇರಾ ಪರಿವಾರ್. ಎಲ್ಲಿದೆ? ಎರಡನೇದು ರೈತರ ಬಗ್ಗೆ, ರೈತರ ಆದಾಯ ಎರಡು ಪಟ್ಟು ಮಾಡ್ತೀನಿ ಅಂತ ಹೇಳ್ತಕ್ಕಂಥ ಮೋದಿಯವರು ಕಳೆದ ಐದು ವರ್ಷದಿಂದ ಇನ್ the name of Mahadayi ಮತ್ತು ಕಳಸಾ ಬಂಡೂರಿ ನಿಮಿತ್ತ ಉತ್ತರ ಕರ್ನಾಟಕದ ರೈತರು ಐದು ವರ್ಷದಿಂದ ಹೋರಾಟ ಮಾಡಿದಾಗಲೂ ಕೂಡ, ನ್ಯಾಯಾಲಯ ಸರಿಯಾದ ತೀರ್ಮಾನ ಕೊಟ್ಟಾಗ್ಯೂ ಕೂಡ, ಕರ್ನಾಟಕ ಸರ್ಕಾರ ಬಜೆಟ್ ಕೊಟ್ಟರು ಕೂಡ, ಆಡಳಿತಾತ್ಮಕ ಅನುಮೋದನೆ ಕೊಟ್ಟರು ಕೂಡ ಇವತ್ತಿಗೂ ಮಹದಾಯಿ ಯೋಜನೆ ಜಾರಿಗೆ ಬರಲಿಲ್ಲ. ಇದನ್ನು ನಮ್ಮ ಸಂಬಂಧಪಟ್ಟ ಎಂ ಪಿ ಅವರು ಕೇಳಿದರೆ ಎರಡು ಇಲಾಖೆಯ ಪರ್ಮಿಷನ್ ಸಿಗಬೇಕು, ಪರಿಸರ ಮತ್ತು ವನ್ಯಜೀವಿ. ಅದು ನಾನು ಒಂದು ತಿಂಗಳದಾಗ ಕೊಡಿಸ್ತೀನಿ ಅಂತ ಹೇಳಿಕೆ ಕೊಟ್ಟಿದ್ದು ಕಳೆದ ಅಕ್ಟೋಬರ್ನಲ್ಲಿ ಸ್ವತಃ ಅವ್ರ ಮನೆ ಮುಂದೆ. ಈಗ ಅವ್ರು ಹೇಳಿಕೆ ಕೊಟ್ಟ ಆರು ತಿಂಗಳಾದರೂ ಇನ್ನೂ ಏನೂ ಆಗಿಲ್ಲ. ಆದರೆ ಅದೇ ಎಂ ಪಿ ಅವರು ಕರ್ನಾಟಕ ಸರ್ಕಾರ ಸರಿಯಾದ ಮಾಹಿತಿ ಕೊಟ್ಟಿಲ್ಲ ಪರಿಸರ ಇಲಾಖೆಗೆ, ಆ ಕಾರಣಕ್ಕಾಗಿ ಲೇಟ್ ಆಗಿದೆ ಅಂತೇಳಿ ತಮ್ಮ ವರ್ಷವನ್ನು ಬದಲಾವಣೆ ಮಾಡ್ತಾ ಇದ್ದಾರೆ. ಖಂಡಿತ ಇದು ಅವರ ಯೋಗ್ಯತೆಗೆ, ಅವ್ರ ವ್ಯಕ್ತಿತ್ವಕ್ಕೆ ಕಪ್ಪು ಚುಕ್ಕೆ ತರ್ತಕ್ಕಂಥದ್ದು ಕೂಡ ಯಾರಾದರೂ ಜನಸಾಮಾನ್ಯರು ಕೂಡ ಮಾತಾಡ್ಲಿಕ್ಕತ್ತಾರೆ. ಆದ್ರೆ ನನಗೆ ತಿಳಿದ ಪ್ರಕಾರ ಅವರು ಮಹದಾಯಿ ಯೋಜನೆ ಈಗ ಜಾರಿ ಮಾಡಲ್ಲ. ಯಾಕಂತಂದ್ರೆ ಮಹದಾಯಿ ಯೋಜನೆ ಸಾಲ್ವ್ ಆದ್ರೆ ಅವರಿಗೆ ವೋಟ್ ಕೇಳಲಿಕ್ಕೆ, ರಾಜಕೀಯ ಮಾಡಲಿಕ್ಕೆ ವಿಷಯ ಇರೋದಿಲ್ಲ. ಆ ಕಾರಣಕ್ಕಾಗಿ ಎಲ್ಲಿವರೆಗೆ ಅವ್ರಿಗೆ ರಾಜಕೀಯ ಮಾಡ್ಬೇಕನ್ನೋ ಇಂಟ್ರೆಸ್ಟ್ ಇದೆಯೋ ಅಲ್ಲಿವರೆಗೆ ಇಶ್ಯೂವನ್ನು ಜೀವಂತ ಇಟ್ಕೊಂಡು ಅದೇ ಇಶ್ಯೂ ಮೇಲೆ ರಾಜಕೀಯ ಮಾಡ್ತಕ್ಕಂಥ ಹುನ್ನಾರು ಬಿ ಜೆ ಪಿ ಮುಖಂಡರು ಮತ್ತು ಬಿ ಜೆ ಪಿ ಸರ್ಕಾರದ ಸ್ಪಷ್ಟವಾದ ತಂತ್ರ ಮತ್ತು ಕುತಂತ್ರ ಅನ್ನೋದು ಸ್ಪಷ್ಟ ಆಗ್ತದೆ. ಇನ್ನು ಮೂರನೇ ವಿಷಯ, ಹತ್ತು ವರ್ಷದಾಗ ನೀವು ಏನು ಮಾಡಿದ್ರಪ್ಪ? ನೋಟ್ ಬ್ಯಾನ್ ಮಾಡಿದ್ರಿ, ಕಪ್ಪು ಹಣ ತರ್ತೀವಂದ್ರಿ, ನೀರಾವರಿ ಜಾರಿಗೆ ತರ್ತೀವಂದ್ರಿ, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೀವಂದ್ರಿ, ಆಮೇಲೆ ಉಜ್ವಲ ಯೋಜನೆಗೆ ಹತ್ತು ಕೋಟಿ ಗ್ಯಾಸ್ ಕೊಡ್ತೀವಂದ್ರಿ. ಒಂದು ಸಲ ಕೊಟ್ರಿ, ಅವಾಗ ನಾಲ್ಕುನೂರು ರೂಪಾಯಿ ಇತ್ತು, ಈಗ ಗ್ಯಾಸ್ ರೇಟು ಹನ್ನೆರಡು ನೂರ ಹನ್ನೊಂದು ರೂಪಾಯಿ ಆಗೈತಿ. ಅವೆಲ್ಲ ಸಿಲಿಂಡರ್ ಇವತ್ತು ಅವರ ಮನೆ ಒಳಗೆ ಟಾಯ್ಲೆಟ್ ರೂಮ್ ಸೇರಿದವೆ. ಯಾರೊಬ್ಬರು ಉಜ್ವಲ ಗ್ಯಾಸ್ ಖರೀದಿ ಮಾಡ್ತಾ ಇಲ್ಲ. ಅಲ್ಲಿನೂ ಮೋಸ ಮಾಡಿದ್ರಿ. ಆಮೇಲೆ ಯಾವುದಾದ್ರು ಕಪ್ಪು ಹಣ ತರ್ತೀವಂದ್ರಿ, ಅದು ತರಲಿಲ್ಲ. ಬಡವರ ಅಕೌಂಟಿಗೆ ಹದಿನೈದು ರೂಪಾಯಿ ಹಾಕ್ತೀವಂದ್ರಿ, ಜನರ ಅಕೌಂಟ್ ಮಾಡಿದ್ರಿ, ಅಲ್ಲಿಯೂ ಮಾಡಲಿಲ್ಲ. ಅದು ಬಿಡ್ರಿ, ನಮ್ಮ ದುಡ್ಡು ನಮ್ಮ ಬ್ಯಾಂಕ್ನಾಗ ಇಟ್ಟರೆ ಎ ಟಿ ಎಮ್ ತಗೊಳಕ್ ಹೋದ್ರೆ ಮೂರು ಸಲ ಅಟ್ಟ ನಿಮಗೆ ಟ್ಯಾಕ್ಸ್ ಫ್ರೀ, ನಾಲ್ಕನೇ ಸಲ ತಗೊಳಕ್ ಹೋದ್ರೆ ನೀವು ಅದಕ್ಕೆ ಟ್ಯಾಕ್ಸ್ ಕಟ್ಟಬೇಕು, ಮಿನಿಮಮ್ ಇಟ್ಟು ಬಜೆಟ್ ಇದು ಫಂಡ್ ಇಡಬೇಕು, ಇಲ್ಲದೆ ಹೋದ್ರೆ ಅದಕ್ಕೆ ನಿಮ್ಗೆ ಇಪ್ಪತ್ತು ದಂಡ ಹಾಕ್ತೀವಿ ಅಂತೇಳಿ ಅಂಥ ದಂಡ ಹಾಕಿದ್ದು ಇವತ್ತು ಒಂದು ವರದಿ ಪ್ರಕಾರ ಮೂವತ್ತೆಂಟು ಸಾವಿರ ಕೋಟಿ ರೂಪಾಯಿ ಸಂಗ್ರಹ ಆಗಿದೆ. ಅದನ್ನು ದುರುಪಯೋಗ ಮಾಡ್ಕೊಂಡ್ರಿ. ಹಂಗಾರೆ ಇದು ಯಾವ ಆಧಾರದಾಗ ನೀವು ಪ್ರಗತಿ ಮಾಡ್ತೀರಿ ಮೋದಿ ಅವರೇ, ಪ್ರಧಾನಮಂತ್ರಿ ಅವರೇ? ನಿಮ್ಗೆ ಹೇಳಕ್ಕೆ ಏನಾದರೂ ನೈತಿಕತೆ ಇದೆಯಾ?
ಸುಳ್ಳು ಹೇಳೋದಕ್ಕೂ ಒಂದು ಇತಿಮಿತಿ ಇರಬೇಕು. ನೀವು ವಿಪರೀತ ಸುಳ್ಳು ಹೇಳ್ತೀರಿ, ಅದರ ದುರಂತ ಏನಪ್ಪ ಅಂತಂದ್ರೆ ದೇಶದ ಪ್ರಜೆಗಳಲ್ಲಿ ಸುಮಾರು ಅರವತ್ತರಿಂದ ಎಂಬತ್ತು ಪರ್ಸೆಂಟ್ ಪ್ರಜೆಗಳಿಗೆ ರಾಜಕೀಯ ಅಂದ್ರೆ ಏನು, ರಾಜಕೀಯ ಮಹತ್ವ ಅಂದ್ರೆ ಏನು, ಅಧಿಕಾರ ಅಂದ್ರೆ ಏನು, ಮತಾಧಿಕಾರ ಅಂದ್ರೆ ಏನು, ಯಾವುದೋ ಅವ್ರಿಗೆ ಪ್ರಜ್ಞೆ ಇಲ್ಲ. ಅವರ ಇವರು ಮಾಡ್ತಕ್ಕಂಥ ಆಡಂಬರದ ಭಾಷಣಕ್ಕ, ಗೊಳ್ಳು ಭರವಸೆಗ, ಸಣ್ಣ ಪುಟ್ಟ ಆಮಿಷಕ್ಕೆ ಈಡಾಗಿ ಅವರ ಹೊಟ್ಟಿಗೆ ಮಳ್ಳಾಗ್ತಾರ ವಿನಃ ಅವರು ವಾಸ್ತವಿಕತೆ ನೋಡಿದ್ರೆ ಅವ್ರ ಕಡೆ ತಲೆ ಹಾಕಿ ಮಲ್ಕೊಳ್ತಕ್ಕಂಥ ವಾತಾವರಣ ಸೃಷ್ಟಿ ಮಾಡಿದ್ದೇ ಮೋದಿ ಸರ್ಕಾರ ಅಥವಾ ಬಿ ಜೆ ಪಿ ಸರ್ಕಾರ ಅಂತಕ್ಕಂಥ ಸ್ಪಷ್ಟವಾಗಿದೆ. ದುರಂತ ಏನಂದ್ರೆ ಈ ದೇಶದ ನಾಲ್ಕನೇ ಅಂಗ ಯಾವುದು? ಮಾಧ್ಯಮ ರಂಗ. ಮಾಧ್ಯಮ ರಂಗದವರು ಬಹಳ ವ್ಯವಸ್ಥಿತವಾಗಿ in between public and public officers and public leaders ಜೊತೆಗೆ ಹೊಂದಾಣಿಕೆ ಇಟ್ಟುಕೊಂಡು ವ್ಯವಸ್ಥಿತವಾಗಿ ಟೀಕೆ ಟಿಪ್ಪಣಿ ಮಾಡೋದ್ರ ಮೂಲಕ ಸರ್ಕಾರಿ ಯೋಜನೆ ಬಗ್ಗೆ ಪ್ರಚಾರ, ಆ ಯೋಜನೆ ಜಾರಿಗೆ ವರ್ಗಿ ಮಾಡ್ತಕ್ಕಂಥ ಮೀಡಿಯಾದವರು ಇವತ್ತು ಒಂದು ವದಂತಿ ರಿಪೋರ್ಟ್ ಪ್ರಕಾರ, ವದಂತಿ ಯಾಕೆ ಅನ್ಬೇಕಂದ್ರೆ ಅದು ಅಧಿಕೃತ ಆಗಿಲ್ಲ, ಅದಕ್ಕೆ ಈಗಾಗಲೇ ಒಂದು ನೂರ ಇಪ್ಪತ್ತೆರಡು ಮೀಡಿಯಾದೊಳಗೆ ಸುಮಾರು ಅರವತ್ತೆರಡು ಪರ್ಸೆಂಟ್ ಮೀಡಿಯಾ ಎಲ್ಲ ಕಂಟ್ರೋಲ್ ಮಾಡಿದಾರೆ ಅದಾನಿಯವರು, ಅಂಬಾನಿಯವರು ಸೇರಿ. ಸೊ ಹೀಗಾಗಿ ಅವ್ರು ಹೆಂಗೆ ಹೇಳ್ತಾರ ವಿನಃ ಹಂಗೆ ಇವ್ರು ಮೀಡಿಯಾದವರು ಪ್ರಚಾರ ಮಾಡ್ತಾರ ವಿನಃ ನಿಜವಾದ ವಾಸ್ತವಿಕತೆ ಏನಿದೆ, ಮೋದಿ ಸರ್ಕಾರ ಏನು ಪ್ರಗತಿ ಮಾಡಿದೆ, ಎಲ್ಲಿ ವೈಫಲ್ಯ ಆಗಿದೆ, ಅವ್ರು ಏನು ಮಾಡಬೇಕಾಗಿದ್ರ ಬಗ್ಗೆ ಇವರು ಯಾರೂ ಚಕಾರ ಶಬ್ದ ಎತ್ತೋದಿಲ್ಲ. ಹಂಗಂತೇಳಿ ನಾವು ಸಾರಾ ಸಗಟು ಮೀಡಿಯಾದ ಮೇಲೆ ಅಪವಾದ ಮಾಡ್ಲಿಕ್ಕೆ ಬರೋದಿಲ್ಲ. ಒಂದು ಹದಿನೈದರಿಂದ ಇಪ್ಪತ್ತು ಮೀಡಿಯಾಗಳು ಬಹಳ ವ್ಯವಸ್ಥಿತವಾಗಿ ಅವರ ಜೀವನವನ್ನ ಜಾಲ ಆಡ್ಸಿಕತ್ತಾರ, ಅವ್ರ ಲೈಫ್ ಸ್ಟೈಲ್ ಹೊರಗೆ ಹೇಳಿಕತ್ತಾರ, ಅವ್ರ ಆಡಳಿತವನ್ನ ಬಹಿರಂಗವಾಗಿ ಹೇಳಿಕತ್ತಾರ. ಆದ್ರೆ ಮೆಜಾರಿಟಿ ಅವ್ರ ಪರವಾಗಿ ಇರೋದ್ರಿಂದ ಅವೆಲ್ಲ ಮುಚ್ಚಿ ಹೋಗ್ಲಿಕತ್ತಾವ. ಇದೆಲ್ಲಕ್ಕೂ ಕಾರಣ ಏನಪ್ಪ ಅಂತಂದ್ರೆ ಈ ದೇಶದೊಳಗ ಪ್ರಜಾಪ್ರಭುತ್ವ ಪ್ರಕಾರ ಮೂರು ಅಂಗದವು, ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ. ಈ ಮೂರು ಅಂಗಗಳಿಗೆ ನಿಜವಾದ ಮಾಲೀಕರು ಯಾರಪ್ಪ ಅಂತಂದ್ರೆ ಪ್ರಜಾರಂಗ. ಅಂದ್ರೆ we the people of India, ನಾವು ಭಾರತೀಯರು, ನಾವು ಪ್ರಜೆಗಳು, ನಾವು ಎಲ್ಲರನ್ನೂ ಕೇಳ್ತಕ್ಕಂಥ ಶಕ್ತಿ, ಸಾಮರ್ಥ್ಯ, ಹಕ್ಕು, ಕರ್ತವ್ಯ ಇದ್ರೂ ಕೂಡ lack of knowledge, lack of techniques, lack of questions, ಈ ಕಾರಣಾಂತರಗಳಿಂದ ಈ ಮೂರು ಅಂಗಗಳನ್ನ ಪ್ರಶ್ನೆ ಮಾಡದಂಥ ಪರಿಸ್ಥಿತಿ ಪ್ರಜಾರಂಗದ ಮೇಲೆ ಇರೋದ್ರಿಂದ ಇವ್ರ ಬಂಡವಾಳ ಜಾಸ್ತಿ ಆಗ್ತಾ ಇದೆ. ಇನ್ನು ಕಾರ್ಯಾಂಗಕ್ಕೆ ಎಲ್ಲ ಗೊತ್ತಿದ್ರು ಕೂಡ ಅದು ಕೆ ಎಸ್ ಇರಲಿ, I A S ಇರಲಿ, ಯಾರೇ ಇರಲಿ, ಅವ್ರಿಗೊಂದು ನೀತಿ ನಿಯಮಗಳ ಹೆಸರು ಮ್ಯಾಗ ಬದ್ಧತೆ ಇದೆ, ಬೈಂಡಿಂಗ್ ಇದೆ. ಅವರು ಯಾವುದೇ ಸರ್ಕಾರದ ವಿರುದ್ಧ ಟೀಕೆ ಟಿಪ್ಪಣಿ ಮಾಡಲಿಕ್ಕೆ ಅವ್ರಿಗೆ ಕಾನೂನುಬದ್ಧವಾದ ಅವಕಾಶ ಇಲ್ಲ. ಹೀಗಾಗಿ ಕಾರ್ಯಾಂಗದ ಎಲ್ಲರಿಗೂ ಸರ್ಕಾರ, ಸರ್ಕಾರದ ಆಡಳಿತ, ಸರ್ಕಾರದ ಅನುದಾನ ಬಗ್ಗೆ ವ್ಯವಸ್ಥಿತವಾಗಿ ಮಾಹಿತಿ ಇದ್ರೂ ಕೂಡ ಬಹಿರಂಗವಾಗಿ ಹೇಳಲಿಕ್ಕೆ ಅವರಿಗೆ ಕಾನೂನು ಅಡ್ಡು ಬರ್ತದೆ. ಇನ್ನು ಹೇಳಬೇಕಾದವ್ರಿಗೆ ಅದು ಪ್ರಜ್ಞೆನೇ ಇಲ್ಲ. ಎ ಡಿ ಆರ್ ರಿಪೋರ್ಟ್ ಪ್ರಕಾರ ಸುಮಾರು ನಲವತ್ತೈದು ಪರ್ಸೆಂಟ್ ಎಮ್ ಎಲ್ ಎ ಎಂ ಪಿಗಳು ಕ್ರಿಮಿನಲ್ಸ್ ಅದಾರ. ಬಿ ಜೆ ಪಿಯಾಗ ಸುಮಾರು ಎರಡು ನೂರ ಅರವತ್ತೈದು ಎಂ ಪಿ ಎಂ ಪಿಗಳ ಮೇಲೆ ಕ್ರಿಮಿನಲ್ ಕೇಸ್ಗಳದಾವ, ಅವ್ರು ಯಾರೂ ಕೂಡ ಬಾಯಿ ಎತ್ತೋದಿಲ್ಲ. ಇನ್ನೊಂದು ವರದಿ ಪ್ರಕಾರ ಕಳೆದ ಹತ್ತು ವರ್ಷದಲ್ಲಿ ಎಮ್ ಎಲ್ ಎ ಮತ್ತು ಎಂ ಪಿಗಳೊಳಗೆ ಇಪ್ಪತ್ತೈದು ಪರ್ಸೆಂಟ್ ಎಮ್ ಎಲ್ ಎಂ ಪಿಗಳು ವರ್ಷದೊಳಗೆ ಐದು ನಿಮಿಷ ಪಾರ್ಲಿಮೆಂಟ್ನಾಗಲಿ ಸಂಸತ್ನಾಗಲಿ ತಮ್ಮ ಹಕ್ಕುಗಳ ಬಗ್ಗೆ ಕರ್ತವ್ಯ ಬಗ್ಗೆ ಮಾತನಾಡಿಲ್ಲ ಅಂತಕ್ಕಂಥದ್ದು ಕೂಡ ವರದಿಯಾಗಿದೆ. ಹಾಗಾದ್ರೆ ಕೇಳ್ತಕ್ಕಂಥ ವ್ಯಕ್ತಿಗಳ ಶೂನ್ಯ ಆದ್ರೆ ಇನ್ನು ಕೇಳೋರು ಯಾರು? ನಮ್ಮ ಕಡೆ ಐತ್ಲ ಬೆಕ್ಕಿಗೆ ಗಂಟಿ ಕಟ್ಟೋರು ಯಾರು ಅಂತ ಇಲಿಗಳು ಕಟ್ಟಬೇಕು, ಇಲಿಗಳು ಬೆಕ್ಕಿಗೆ ಹೆದರ್ತಾವ ಅಂದಮೇಲೆ ಗಂಟಿ ಕಟ್ಟಕ್ಕೆ ಆಗೋದಿಲ್ಲ, ಬೆಕ್ಕನ್ನು ನಿಯಂತ್ರಣ ಮಾಡಕ್ಕೆ ಆಗೋದಿಲ್ಲ. ಹಂಗೆ ಕೇಳ್ಬೇಕಂತ ಅಧಿಕಾರ ಇದ್ದವ್ರಿಗೆ ಕೇಳಕ್ಕೆ ಮಾಹಿತಿ ಮಾಹಿತಿ ಇಲ್ಲ ಅಥವಾ ಹಕ್ಕಿಲ್ಲ, ಕೇಳ್ಬೇಕನ್ನೋರಿಗೆ ಗೊತ್ತಿಲ್ಲ. ಸೊ ಏನು ಕೊನೆಗೆ ಏನಪ್ಪಾ ಅಂದ್ರೆ ನ್ಯಾಯಾಂಗ, ಇತ್ತೀಚೆಗೆ ನ್ಯಾಯಾಂಗ ಎರಡು ವರ್ಷದಲ್ಲೇ ಕೆಲವು ತೀರ್ಮಾನಗಳನ್ನ, ಕೆಲವು ಆದೇಶಗಳು ನೋಡಿದ್ರೆ ಬಹಳ ಖುಷಿ ಆಗ್ತಾ ಇದೆ. ಒಬ್ಬರಾದ್ರೂ ಕೇಳೋರ್ದಾರಲ್ಪ ಇಲ್ಲಿ, ಯಾರು ಬೇಕಾದವ್ರು ಬೇಕಾದ್ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಅಂತಕ್ಕಂಥದ್ದು ಕಳೆದ ನಾಲ್ಕೈದು ಸುಪ್ರೀಂ ಕೋರ್ಟ್ ಆದೇಶಗಳು ನೋಡಿದ್ರೆ ಪ್ರಜಾ ನಿಜವಾದ ಪ್ರಜೆಗಳಿಗೆ ಖುಷಿ ಆಗ್ಲಕ್ಕದೆ. ಅಡ್ಡಿ ಇಲ್ಲಪ್ಪ, ಸುಪ್ರೀಂ ಕೋರ್ಟ್ ಸ್ಟ್ರಾಂಗ್ ಆಗಿದೆ, ನ್ಯಾಯ ಅನ್ಯಾಯ ಸರಿ ತಪ್ಪಿನ ಬಗ್ಗೆ ಸರಿಯಾಗಿ ವಿಚಾರಣೆ ಮಾಡ್ತಾ ಇದೆ, ರಾಜಕೀಯ ಪಕ್ಷ ಮೇಲೆ ನಿಯಂತ್ರಣ ಇಟ್ಟಿದೆ ಅಂತಕ್ಕಂಥದ್ದು ಇವತ್ತು ಖುಷಿ ಆಗ್ತಿದೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಮೊನ್ನೆ ಪಂಜಾಬ್ ಇಲೆಕ್ಷನ್ ಮತ್ತು ನಿನ್ನೆ ಮೊನ್ನೆ ಬಂದಂಥ ಇಲೆಕ್ಷನ್ ಬಾಂಡ್. ಈ ಇಲೆಕ್ಷನ್ ಬಾಂಡ್ ಮತ್ತು ಈ ಪಂಚಾಯತ್ ಎಲೆಕ್ಷನ್ ಒಳಗ ರಾಜಕೀಯ ಪಕ್ಷಗಳ ಮೇಲೆ ವ್ಯವಸ್ಥಿತವಾಗಿ in the name of judicial enquiry Supreme Court of India ಮಾಡಿದ್ರಿಂದ ಇವತ್ತು ಮೋದಿಯವ್ರು ಹಿಡ್ಕೊಂಡು ಎಲ್ಲರಿಗೂ ಇವತ್ತು ಜಂಗ ಬಲ ಹುಡುಕ್ತಾ ಇದೆ. ಸಾವಿರ ಮುಂದೆ ಹೋಲಿಕೆ ಅವರಿಗೆ ಧೈರ್ಯ ಇಲ್ಲ, ಆದ್ರೂ ಕೂಡ ಬಂಡ ಧೈರ್ಯ ಮಾಡಿ ಬರ್ಲಿಕ್ಕತ್ತಾರ, ಇನ್ನು ಮುಂದೆ ಬರ್ತಾರ. ಅವಾಗ ಪ್ರಜೆಗಳು ಜಾಗೃತ ಆಗ್ಬೇಕು. ಕಳೆದ ಹತ್ತು ವರ್ಷದಲ್ಲಿ ನೀವು ಯಾರ್ಯಾರಿಗೆ ಏನ್ ಮಾಡಿದಿರಿ? ವಿದ್ಯಾರ್ಥಿಗಳಿಗೆ ಉದ್ಯೋಗ ಎಷ್ಟು ಕೊಟ್ಟಿದ್ದೀರಿ? ಮಹಿಳೆಯರಿಗೆ ನೌಕರಿ ಎಷ್ಟು ಕೊಟ್ಟಿದ್ದೀರಿ? ರೈತರಿಗೆ ಏನು ಉದ್ಧಾರ ಮಾಡಿದಿರಿ? ನೀರಾವರಿ ಪ್ರಾಜೆಕ್ಟ್ಗಳನ್ನ ಎಷ್ಟು ಮಾಡಿದಿರಿ? ಮಹದಾಯಿ ಬಗ್ಗೆ ಏನಾಗಿದೆ? ಕಳಸಾ ಬಂಡೂರಿ ಬಗ್ಗೆ ಏನಾಗಿದೆ? ಮಲಪ್ರಭಾ ಪ್ರಾಜೆಕ್ಟ್ ಏನಾಗಿದೆ? ಅಥವಾ ಆಲ್ಮಟ್ಟಿ ಡ್ಯಾಮ್ದು ಏನಾಗಿದೆ? ಘಟಪ್ರಭಾದ ಏನಾಗಿದೆ? ಮೇಕೆದಾಟದ ಏನಾಗಿದೆ? ಯಾಕಂದ್ರೆ ಸದ್ಯದ ಮಟ್ಟದೊಳಗ ಇಡೀ ಕನ್ನಡದಿಂದ ಕುಡಿಯೋ ನೀರಿನ ಬಗ್ಗೆ ಹಾಹಾಕಾರ ಎದ್ದೋಗಿದೆ. ಅದ್ರ ಬಗ್ಗೆ ಬಿಜೆಪಿಗೂ ಪ್ರಜ್ಞೆ ಇಲ್ಲ, ಕಾಂಗ್ರೆಸ್ಗೂ ಪ್ರಜ್ಞೆ ಇಲ್ಲ. ಅಂದಮೇಲೆ ನೀವು ರೈತರನ್ನ ಹೆಂಗೆ ಉದ್ಧಾರ ಮಾಡ್ತೀರಿ? ಕುಡಿಯೋ ನೀರು ಕೂಡ ಯೋಗ್ಯತೆ ಇಲ್ಲ ಅಂದಮೇಲೆ ಕೃಷಿಗೆ ಏನು ಕೊಡ್ತೀರಿ? ಮತ್ತೆ ಕೃಷಿಗೆ ನೀರು ಕೊಡದೆ ಹೋದ್ರೆ ರೈತರನ್ನ ಹೆಂಗೆ ಉದ್ಧಾರ ಮಾಡ್ತೀರಿ? ಆದ್ರೂ ಹೇಳ್ತೀರಿ ರೈತರ ಆದಾಯ ದ್ವಿಗುಣ ಮಾಡ್ತೀವಿ ನಾವು ಅಂತ ಹೇಳ್ತೀರಿ. ಮೋದಿ ಅವರೇ, ಯಾವ ನೈತಿಕತೆ ಬಂದು ಹೇಳ್ತಾ ಇದ್ದೀರಿ? ಸೊ ರೈತರ ಅಭಿವೃದ್ಧಿ, ಕೂಲಿಕಾರರ ಅಭಿವೃದ್ಧಿ, ಹೆಣ್ಣು ಮಕ್ಕಳ ಅಭಿವೃದ್ಧಿ, ಒ ಬಿ ಸಿ ಅವರ ಅಭಿವೃದ್ಧಿ, ವಿದ್ಯಾರ್ಥಿಗಳಿಗೆ ನೌಕರಿ, ಈ ಇಲೆಕ್ಷನ್ ಬಾಂಡ್ ಇವೆಲ್ಲವನ್ನು ನೋಡಿದರೆ ಕಳೆದ ಹತ್ತು ವರ್ಷದಲ್ಲಿ ಬಿಜೆಪಿ ಆಡಳಿತ ಅತ್ಯಂತ ವ್ಯವಸ್ಥಿತವಾಗಿ ಭ್ರಷ್ಟಾಚಾರದ ಮಾಡೋದ್ರ ಮೂಲಕ, ಬೌದ್ಧಿಕ ಭ್ರಷ್ಟಾಚಾರದ ಮೂಲಕ ಪ್ರಜೆಗಳಿಗೆ ಮೂರು ನಾಮ ಹಾಕಿದ್ದು ಬಿಟ್ರೆ ನೀವು ಏನೂ ಮಾಡಿಲ್ಲ. ಹಂಗಂದ ತಕ್ಷಣ ತಪ್ಪಾಗ್ತದ. ಪುಕ್ಷಟ್ಟೆ ಒಂದು ಐದು ಕೆ ಜಿ ಅಕ್ಕಿ ಕೊಟ್ಟಿರ್ಬೋದು, ಒಂದು ಹತ್ತು ಕೋಟಿ ಒಂದೊಂದು ಸಿಲಿಂಡರ್ ಕೊಟ್ಟಿರ್ಬೋದು, ಅಥವಾ ಒಂದು ಐದು ಸಾವಿರ ಆರು ಸಾವಿರ ರೈತರಿಗೆ ಹಾಕಿರ್ಬೋದು. ಅದ್ರ ಬಿಟ್ಟರೆ ನೀವು ಏನೂ ಮಾಡಿಲ್ಲ. ಇನ್ನು ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ನೀವು ಕಳೆದ ನಾಲ್ಕು ವರ್ಷದಿಂದ ಸ್ಕಾಲರ್ಶಿಪ್ ಕೊಟ್ಟಿಲ್ಲ. ಅದನ್ನ ಇಟ್ಕೊಂಡು ಮತ್ತೆ ಅವಕಾಶ ಸಿಕ್ಕಾಗ ಅಂಬೇಡ್ಕರ್ ಫೋಟೋ ಹಾಕ್ಕೊಂಡು ನಾವು ಅವ್ರು ಕೊಟ್ಟಂಥ ಸಂವಿಧಾನ ಗೌರವಿಸ್ತೀವಿ ಅಂತೇಳಿ ನೀವು ಬೆನ್ನು ಚಪ್ಪರಿಸ್ಕೊತೀರಿ. ಅಮೆರಿಕಾದಾಗ ಹೋಗಿ ಕಮಲಾ ಹ್ಯಾರಿಸ್ ಮುಂದೆ ವರ್ಲ್ಡ್ದಾಗ ನಂಬರ್ ಒನ್ ಪ್ರಜಾಪ್ರಭುತ್ವ ನಮ್ಮಲ್ಲಿ ಹೇಳ್ತೀರಿ. ನೀವು ಇಲ್ಲಿ ಬಂದು ಪ್ರಜಾಪ್ರಭುತ್ವ ವ್ಯವಸ್ಥಿತವಾಗಿ ಹಾಳು ಮಾಡ್ತಾ ಇದ್ದೀರಿ, ಎಲ್ಲ ಹಕ್ಕುಗಳನ್ನು ಮೊಟಕು ಮಾಡ್ತಾ ಇದ್ದೀರಿ. ಯಾರು ಪ್ರಶ್ನೆ ಕೇಳ್ತಾರೋ, ಯಾರು ಪ್ರತಿಭಟನೆ ಮಾಡ್ತಾರೋ ಅವ್ರ ಮೇಲೆ ಒಳಗೆ ಹಾಕ್ತೀರಿ. ಉದಾಹರಣೆಗೆ ಪಂಜಾಬ್, ರಾಜಸ್ಥಾನ್, ಹರಿಯಾಣ, ಯು ಪಿ ಮತ್ತು ಪಂಜಾಬ್ ರೈತರನ್ನ ನೀವು ಮೊನ್ನೆ ಅವ್ರ ಹಕ್ಕನ್ನು ಕೇಳಿಕ್ ಬಂದ್ರೆ ನೀವು ಅವ್ರ ಮೇಲೆ ಫಿರಂಗಿ ಗುಂಡು ಹಾಕಿದ್ರಿ, ಗೋಳಿಬಾರ್ ಮಾಡಿದ್ರಿ, ಅವ್ರನ್ನ ಒಳಗೆ ಹಾಕಿದ್ರಿ, ಅವ್ರನ್ನ ಅತ್ಯಾಚಾರ ಮಾಡಿದ್ರಿ, ಅವ್ರಿಗೆ ಕೊಡಬಾರ್ದು ಕಷ್ಟ ಎಲ್ಲ ಕೊಟ್ರಿ. ಕಡೆಗೆ ಒಂದು ಮೂರು ನಾಲ್ಕು ಮಂದಿಗೆ ಕೊಲೆನೂ ಆಗೋಯ್ತು. ಸೊ ಇಟ್ಟೆಲ್ಲ ಮಾಡಿದಾಗ ನೀವು ಮತ್ತೆ ಹೇಳ್ತೀರಿ ರೈತರ ಆದಾಯ ನಾವು ದ್ವಿಗುಣ ಮಾಡ್ತೀರಿ ಅಂತೀರಿ. ಯಾವ ಮುಖ ಇಟ್ಕೊಂಡು ಹೇಳ್ತಾ ಇದ್ದೀರಿ? ಅವ್ರು ಕೇಳೋದೇನು, ಮೂರು ಕಾನೂನುಗಳನ್ನ ರದ್ದುಪಡಿಸ್ರಿ, ಎಂ ಎಸ್ ಪಿ ಕಾನೂನು ತರ್ರಿ ಅಂತ ಹೇಳಿದಕ್ಕ ಮೂರು ವರ್ಷದಿಂದ ನೀವೇ ಬರೆದು ಕೊಟ್ಟಿದ್ದೀರಿ ಮಾಡ್ತೀವಿ ಅಂತ ಹೇಳಿ ಬರೆದು ಕೊಟ್ಟು ಮೂರು ವರ್ಷ ಆದ್ರೂ ಕೂಡ ಮೂರು ಕಾನೂನುಗಳನ್ನ ರದ್ದುಪಡಿಸಲಿಲ್ಲ, ಎಂ ಎಸ್ ಪಿ ಜಾರಿಗೆ ತರಲಿಲ್ಲ. ಮತ್ತೆ ನೀವು ಹೇಳ್ತೀರಿ ನಾವು ಉದ್ಧಾರ ಮಾಡ್ತೀವಿ. ಯಾವ ಮುಖಕ್ಕೆ ಉದ್ಧಾರ ಮಾಡ್ತೀರಿ? ಎಸ್ ಸಿ ಎಸ್ ಟಿ ಒಳಗೆ S C S T commission ಬಗ್ಗೆ ಸದಾಶಿವ ಆಯೋಗದ ಬಗ್ಗೆ ಮಾಡ್ತೀವಿ ಅಂತ ಹೇಳ್ತೀರಿ. ಅಲ್ಲಿ ಒಂದ್ ಕಡೆಗೆ ಹತ್ತಂಗ್ ಮಾಡ್ತೀರಿ, ಒಂದ್ ಕಡೆ ಸತ್ತಂಗ್ ಮಾಡ್ತೀರಿ. ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಶಿಫಾರಸು ಮಾಡ್ತದ, ಕೇಂದ್ರ ಸರ್ಕಾರದ ಯಾವುದೋ ಅಂತ ಪ್ರ ಪ್ರಸ್ತಾವನೆ ಇಲ್ಲ ಅಂತ ಅಲ್ಲಿ ಮಂತ್ರಿನೇ ಹೇಳ್ತಾರೆ. ಹಂಗಾರೆ ನಿಮ್ಮ ಡ್ಯೂಯಲ್ ಪಾಲಿಸಿ ಏನಿದು? ನೀವು ನೇರವಾಗಿ ಜನರಿಗೆ ಮೋಸ ಮಾಡ್ತಾ ಇದ್ದೀರಿ, ವಂಚನೆ ಮಾಡ್ತಾ ಇದ್ದೀರಿ. ಹಿಂದೂ ಧರ್ಮದ ಹೆಸರ ಮೇಲೆ ಮತ್ತು ಈ ಹೋಟಿ ಹೆಸರ ಮೇಲೆ ರಾಜಕೀಯ ಮಾಡಕತ್ತೀರಿ. ಒಟ್ಟಿನಲ್ಲಿ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ನೀವಿಬ್ರು ಒಂದ ಒಂದು ಹಾಗಲಕಾಯಿ ಇನ್ನೊಂದು ಬೇವಿನಕಾಯಿ. ನಿಮ್ಮಿಬ್ಬರಿಗೂ ನೈತಿಕತೆ ಇಲ್ಲ, ಸಾಮಾಜಿಕ ಹೊಣೆಗಾರಿಕೆ ಇಲ್ಲ, ಪ್ರಜೆಗಳ ಬಗ್ಗೆ ಕಳ್ಕಳಿಲ್ಲ, ರೈತರ ಬಗ್ಗೆ, ಕಾರ್ಮಿಕರ ಬಗ್ಗೆ, ಹೆಣ್ಮಕ್ಳ ಬಗ್ಗೆ ನಿಮಗೆ ಪ್ರಗತಿ ಮಾಡ್ತಕ್ಕಂಥ ಚಿಂತನೆ ಇಲ್ಲ. ನೀವೇನಿದ್ರು ವ್ಯವಸ್ಥಿತವಾಗಿ ಬಣ್ಣದ ಮಾತಿನಿಂದ ಒಳ್ಳೆ ಭಾಷಣ ಮಾಡೋದ್ರ ಮೂಲಕ ಮೂರು ಜನರಿಗೆ ನಾಮ ಹಾಕಕತ್ತೀರಿ. ಬೆಸ್ಟ್ ಎಕ್ಸಾಂಪಲ್ ಮೇರಾ ಭಾರತ್ ಮೇರಾ ಪರ ಹೇಳ್ತಕ್ಕಂಥ ಮೋದಿ ಅವರಿಗೆ ದಕ್ಷಿಣ ಭಾರತ ಯಾಕೆ ಕಣ್ಣಿಗೆ ಕಾಣೋದಿಲ್ಲ? ಮಣಿಪಾಲ್ದಾಗ ಸಾವಿರಾರು ಮಂದಿ ಮೇಲೆ ಅತ್ಯಾಚಾರ ಆದ್ರೆ ಯಾಕೆ ಕಾಣಲಿಲ್ಲ? ಆಸಾಮದಾಗ ಸಮಸ್ಯೆ ಯಾಕೆ ಪರಿಹಾರ ಮಾಡಲಿಲ್ಲ? ಪಂಜಾಬ್ದಾಗ ಯಾಕೆ ಚುನಾವಣೆ ಭಾರ ಬನವಾಟ್ ಮಾಡಿದ್ರಿ? ಈ ಎಲ್ಲ ವಿಷಯಗಳು ನೋಡಿದ್ರ ಟೋಟಲಿ ಹತ್ತು ವರ್ಷದಾಗ ಬಿಜೆಪಿ ಅಭಿವೃದ್ಧಿ ಬಿಗ್ ಜೀರೋ ಅಂದ್ರೆ ಏನು ತಪ್ಪಾಗ್ಲಿಕ್ಕಿಲ್ಲ. ಮಾಡಿದ್ರಿ ನೀವು, ಸಣ್ಣ ಪುಟ್ಟ ಮಾಡಿದ್ರಿ, ಆದ್ರೆ ಮೇಜರ್ ಪ್ರಾಜೆಕ್ಟ್ ಏನ್ ಮಾಡಬೇಕಾಗಿತ್ತು, ಪ್ರಮುಖ ಅಭಿವೃದ್ಧಿ ಏನ್ ಮಾಡಬೇಕಾಗಿತ್ತು, ನೀವು ಯಾವೂ ಮಾಡಲಿಲ್ಲ. ಲಾಸ್ಟ್ ಮಾತೇಳಿ ಮುಗಿಸ್ತೀನಿ. ನೀವು ಸುಮಾರು ಸಲ ಬಹಿರಂಗ ಹೇಳಿದ್ರಿ, ಮೈ ನ ಖಾವುಂಗ ಖಾನೆ ನ ದೂಂಗ ಅಂತ ಹೇಳಿದ್ರಿ. ಹಾಗಾದ್ರೆ ತಿನ್ನಂಗಿಲ್ಲ, ತಿನ್ನಾಕ ಕುಡಿದ್ರೆ ಅನ್ನೋದಾದ್ರೆ ಹದಿನೆಂಟು ಲಕ್ಷ ಕೋಟಿ ದುಡ್ಡನ್ನ ದೊಡ್ಡ ದೊಡ್ಡ ಉದ್ಯಮಿದಾರರ ಸಾಲವನ್ನು ಯಾಕೆ ಮನ್ನಾ ಮಾಡಿದ್ರಿ? ಇದು ಒಂದು ಪ್ರಶ್ನೆ. ಎರಡನೇ ಪ್ರಶ್ನೆ, ಚುನಾವಣಾ ಬಾಂಡ್. ಚುನಾವಣಾ ಬಾಂಡ್ ಹೆಸರ ಮೇಲೆ ಎರಡ್ ಸಾವಿರದ ಹದಿನೆಂಟು ಇತ್ತೀಚೆವರೆಗೆ ನೀವು ಸುಮಾರು ಒಂಬತ್ ನೂರ ಎಂಬತ್ತೇಳು ಕೋಟಿ ದುಡ್ಡನ್ನ ಹೆಂಗ ಸಂಗ್ರಹ ಮಾಡಿದ್ರಿ? ಇದಕ್ಕೆಲ್ಲವೂ ರೆಕಾರ್ಡ್ ಎಸ್ ಬಿ ಐದಾಗ ಎಸ್ ಬಿ ದಾರ್ ಕೂಡ ರೆಕಾರ್ಡ್ ಕೊಡ್ಲಿಕ್ಕೆ ಮೀನ ಮಿಷನ್ ಸಿಕ್ಕತ್ತಾರೆ. ಅದ್ರ ಅರ್ಥ ಏನು? ಎಸ್ ಬಿ ದಾರಂತೂ ಯಾರಿಗೂ ಕೇರ್ ಮಾಡಬಾರ್ದು. ಮುಂಜಾನೆ ಹತ್ತರಿಂದ ಸಂಜೆ ಆರು ಏನು ವ್ಯವಹಾರ ಆಗ್ತದ ಅದನ್ನ ಅಪ್ಡೇಟ್ ಮಾಡಿ ರೆಕಾರ್ಡ್ ಮೇಂಟೈನ್ ಮಾಡ್ತಕ್ಕಂಥ ಎಸ್ ಬಿ ಐ ಇವತ್ತು ಸುಪ್ರೀಂ ಕೋರ್ಟ್ ಮೇಲೆ ಮಂಡಿ ಊರಿ ವರದಿ ಕೊಡ್ಲಿಕ್ಕೆ ಹಿಂದೆ ಮುಂದಿನ ಕಾರಣ ಏನು? ಇನ್ನು ಲಾಸ್ಟ್ ಮಾತೇಳಿ ಮುಗಿಸ್ಬಿಡ್ತೀನಿ. ಸಂವಿಧಾನದ ಕಲಮ ನಾ ಮುನ್ನೂರ ಇಪ್ಪತ್ನಾಲ್ಕು ಪ್ರಕಾರ ಈ ದೇಶದ ಚುನಾವಣಾ ಆಯೋಗ ಇಂಡಿಪೆಂಡೆಂಟ್ ಸಂಸ್ಥೆ, ಯಾವ ಪಕ್ಷ ಯಾವ ಮುಖಂಡರಿಗೆ ಒಂದು ಚೂರುನು ಮಾತು ಕೇಳಲಾರ್ದೆ ಅವ್ರಿಗೆ ತಲೆ ಬಾಗಲಾರ್ದ ಸ್ವತಂತ್ರ ಅಧಿಕಾರ ಚಲಾಯಿಸ್ತಕ್ಕಂಥ ಚುನಾವಣೆ ಆಯೋಗ ಇವತ್ತು ಅದು ಕೂಡ ಮಂಡಿ ಊರ್ತಾ ಇದೆ.
ಅವ್ರು ಹೆಂಗೆ ತಮಗೆ ಆಡಳಿತಕ್ಕೆ ಹೇಳ್ತಾರೋ ಅವ್ರ ಪ್ರಕಾರ ಚುನಾವಣೆ ಪ್ರಕ್ರಿಯೆ ನಡೆಸೋದು, ಡೇಟ್ಗಳನ್ನ ಫಿಕ್ಸ್ ಮಾಡೋದು ನೋಡಿದ್ರೆ ಅಲ್ಲಿನೂ ಕೂಡ ಸಂಶಯ ಬರ್ತಾ ಇದೆ. ಒಟ್ಟಿನಲ್ಲಿ ಚುನಾವಣಾ ಆಯೋಗನೂ ಕೂಡ ಆಡಳಿತಶಾಹಿ ಇರ್ತಕ್ಕಂಥ ಪಕ್ಷ ಏನು ಹೇಳ್ತಾವೋ ಆ ರೀತಿ ನಡೀತದಕ್ಕೆ ಅವತ್ತು ಕೂಡ ಮೀಡಿಯಾದಾಗಲೂ ಕೂಡ ಬಂದಾಗಿದೆ. ಹಾಗಾದ್ರೆ ನೀವು ಯಾವ ಲೆಕ್ಕದ ನಿಮಗೆ ನೈತಿಕತೆ ಇದೆ? ನೀವು ಡೆವಲಪ್ಮೆಂಟ್ ಮಾಡಿದ್ರೆ ಎಷ್ಟು ಪರ್ಸೆಂಟ್ ಮಾಡಿದಿರಿ, ಯಾವ ಕಾನೂನುಬದ್ಧವಾಗಿ ಮಾಡಿದಿರಿ, ರೈತರಿಗೆ ಎಷ್ಟು ಬಜೆಟ್ ಕೊಟ್ಟಿದ್ದೀರಿ, ಯಾವ್ಯಾವ ನೀರಾವರಿ ಪ್ರಾಜೆಕ್ಟ್ಗಳನ್ನ ನೀವು ಕಂಪ್ಲೀಟ್ ಮಾಡಿದಿರಿ, ಹೆಣ್ಮಕ್ಳು ಗ್ಯಾಸ್ ಎಷ್ಟು ಮಂದಿ ಕೊಟ್ಟಿದ್ದೀರಿ, ಆರೋಗ್ಯಕ್ಕೆ ಎಷ್ಟು ಮಂದಿ ಖರ್ಚು ಮಾಡಿದಿರಿ, ಜೆ ಜೆ ಎಂ ಪ್ರಕಾರ ನೀರು ಎಷ್ಟು ಹಳ್ಳಿ ಕೊಟ್ಟಿದ್ದೀರಿ, ರೈತರಿಗೆ ಏನು ನೀವು ಅಮೌಂಟ್ ಕೊಟ್ಟಿದ್ದೀರಿ, ಆಮೇಲೆ ಚುನಾವಣಾ ಬಾಂಡ್ ಮೂಲಕ ಯಾವ್ಯಾವ ಉದ್ಯಮಿದಾರ ಎಷ್ಟೆಷ್ಟು ಕೋಟಿ ತೊಗೊಂಡಿರಿ, ಅವನ್ನೆಲ್ಲವನ್ನು ನೀಟಾಗಿ ಇನ್ the name of ಶ್ವೇತಪತ್ರ ಅಂತಾರಲ್ಲ ಹಂಗೆ ಶ್ವೇತಪತ್ರ ಮೂಲಕ ಎಲ್ಲ ಬಹಿರಂಗ ಮಾಡಿ ನೋಡೋಣ. ಅದು ಕಾಂಗ್ರೆಸ್ ಇರಲಿ, ಬಿ ಜೆ ಪಿ ಇರಲಿ, ಜೆ ಡಿ ಎಸ್ ಇರಲಿ, ಎ I P ಇರಲಿ, ಯಾರೇ ಇರಲಿ, ನಿಮ್ಗೆ ನಿಜವಾಗಿಯೂ ಈ ದೇಶ ಬಗ್ಗೆ ಕಳ್ಕೊಂಡಿದ್ರೆ ನೀವು ಭ್ರಷ್ಟಾಚಾರಿಗಳಲ್ಲ, ನಾವು ನಿಜವಾದ ಕಳ್ಕೊಂಡಿದ್ದವರು, ಪ್ರಜಾಪ್ರಭುತ್ವ ವ್ಯವಸ್ಥೆವಾಗಿ ನಾವು ಸರ್ಕಾರ ನಡೆಸೋರು, ಸಾರ್ವಜನಿಕರ ಅಭಿವೃದ್ಧಿ ಮಾಡುವಂತ ಏನಾದರೂ ಹೇಳಕ್ ನೈತಿಕತೆ ಇದ್ರೆ ಇವೆಲ್ಲ ಅಂಕಿಅಂಶಗಳು ನೀವು ನೀಟಾಗಿ ಇನ್ the name of ಶ್ವೇತಪತ್ರ ವೈಟ್ ಪೇಪರ್ ಮೇಲೆ ನೀವು ಬಿಡುಗಡೆ ಮಾಡ್ರಿ. ಆವಾಗ ಚುನಾವಣೆ ನಿಮ್ಗೆ ಗೊತ್ತಾಕತಿ ಬಂಡವಾಳ. ಸೊ ಒಟ್ಟಿನಲ್ಲಿ ಈ ಕಳೆದ ಹತ್ತು ವರ್ಷದ ಎಲ್ಲ ಚಟುವಟಿಕೆಗಳನ್ನ ಎಲ್ಲ ವಿಭಾಗಗಳಿಗೆ ಕೈಯಾಡಿಸಿ ನೋಡಿದರೆ ಕೇವಲ ಐದು ಪರ್ಸೆಂಟ್ ಮಾತ್ರ ನೀವು ಕೆಲಸ ಮಾಡಿದಿರಿ, ತೊಂಬತ್ತೈದು ಪರ್ಸೆಂಟ್ ಎಲ್ಲ ಬೋಗಸ್ ಹೇಳಿದಿರಿ, ಜನರಿಗೆ ಮೋಸ ಮಾಡಿದಿರಿ. ಸುಮ್ಮನೆ ವಿಕಸಿತ ಭಾರತ ವಿಕಸಿತ ಭಾರತ ಭಾಷಣ ಮಾಡ್ತೀರಿ. ಮೊನ್ನೆ ಬಜೆಟ್ನಾಗ ಹೇಳಿದಿರಿ ಏನು ನಾಲ್ಕು ಅಂಗಗಳ ಬಜೆಟ್ ಅಂತ, ಏನು ಕಾರ್ಮಿಕರು, ಮಹಿಳೆಯರು, ಯುವಕರು ಮತ್ತು ರೈತರು. ಏನು ಮಾಡಿದಿರಪ್ಪ? ಯುವಕರಿಗೆ ಏನು ಕೊಡ್ಲಿಲ್ಲ, ರೈತರಿಗೂ ಏನು ಕೊಡ್ಲಿಲ್ಲ, ಮಹಿಳೆಯರಂತೂ ದಮನ ಮಾಡಿದ್ರಿ. ಮತ್ತು ನಿಮಗೆ ನೈತಿಕತೆ ಏನೈತಿ? ಸೊ ಅಲ್ಲಿ ಕೂಡ ವ್ಯವಸ್ಥಿತವಾಗಿ ಹಾಳು ಮಾಡಿದ್ರಿ. ಒಟ್ಟಿನಲ್ಲಿ ನೀವು ಬಣ್ಣದ ಮಾತು ಹೇಳೋದ್ರ ಮೂಲಕ, ಜನರಿಗೆ ಮೋಸ ಮಾಡೋದ್ರ ಮೂಲಕ ಇಡೀ ಸರ್ಕಾರಿ ವ್ಯವಸ್ಥೆಯನ್ನ ಭ್ರಷ್ಟಾಚಾರದಾಗ ಮುಳುಗಿಸಿ ನೀವು ಕೋಟ್ಯಾಂತರ ರೂಪಾಯಿ ಅದು ತಿಂದು ನೀರು ಕುಡಿದು ಜನರಿಗೆ ನೀವು ಮೂರು ನಾಮ ಹಾಕ್ತಾ ಇದ್ದೀರಿ. ಈಗಲಾದ್ರೂ ಜನ ಎಚ್ಚೆತ್ಕೊಳ್ಬೇಕು. ನೀವು ಸಾರ್ವಜನಿಕರು, ಪ್ರಜೆಗಳು, ದುಡಿಯೋರು ನೀವು, ಟ್ಯಾಕ್ಸ್ ಕೊಡೋರು ನೀವು, ಹೋರ್ ಕೊಡೋರು ನೀವು, ಎಲ್ಲವನ್ನು ಕೇಳ್ತಕ್ಕಂಥ ಹಕ್ಕು ಮತ್ತು ಅಧಿಕಾರ ನಿಮಗಿದೆ. ಈ ದೇಶದ ಸಂವಿಧಾನ ನಿಮಗೆ ಅತ್ಯಂತ ಪ್ರಮುಖವಾದ ಅಧಿಕಾರವನ್ನು ಕೊಟ್ಟಿದೆ. ಆ ಅಧಿಕಾರ ಬಳಸ್ಕೊಡ್ರಿ, ವ್ಯವಸ್ಥಿತವಾಗಿ ವಿಚಾರ ಮಾಡ್ರಿ. ಯಾರು ಭ್ರಷ್ಟದಾರಲ್ಲ, ಯಾರು ದುಷ್ಟದಾರಲ್ಲ, ಯಾರು ವಂಚನೆ ಮಾಡ್ತಾರಲ್ಲ, ಯಾರು ಸುಳ್ಳು ಹೇಳ್ತಾರಲ್ಲ, ಅವ್ರನ್ನ ವ್ಯವಸ್ಥಿತವಾಗಿ ಮನೆಗೆ ಕಳಿಸ್ರಿ. ಯಾರು ರೈತರ ಬಗ್ಗೆ, ಜನಸಾಮಾನ್ಯರ ಬಗ್ಗೆ, ಬಡವರ ಬಗ್ಗೆ, ಹಿಂದುಳಿದವ್ರ ಬಗ್ಗೆ, ಅಲ್ಪಸಂಖ್ಯಾತರ ಬಗ್ಗೆ ಕಿಂಚಿತ್ತಾದ್ರೂ ಕಳ್ಕೊಳ್ಳಿ ಇದ್ದಿದ್ರೆ, ಅವ್ರಿಗೆ ಡೆವಲಪ್ಮೆಂಟ್ ಮಾಡ್ತಕ್ಕಂಥ ಮನಸ್ಸಿದ್ರೆ ಅಂಥವ್ರು ನೋಡಿ ಯೋಗ್ಯ ವ್ಯಕ್ತಿಗಳನ್ನ ಅರಿಸಿ ನಿಮ್ಮನ್ನು ನೀವು ಕಾಪಾಡಿಕೊಳ್ರಿ ಅಂತ ಹೇಳಿದ್ದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಉದ್ದೇಶ in the name of democratic parliamentary government. ಅಂದ್ರೆ ಪ್ರಜಾಪ್ರಭುತ್ವ ಮಾದರಿ ಸರ್ಕಾರ ತಕ್ಕಂಥದ್ದು ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರ್ತಕ್ಕಂಥ ಸರ್ಕಾರವನ್ನ ರಚನೆ ಮಾಡೋದು, ಅದನ್ನು ಕೆಳಗಿಳಿಸೋದು, ಅದನ್ನು ಮೇಲಿರಿಸೋದು, ಅವ್ರ ಕಡೆದ ಕೆಲಸ ತಗೊಳ್ಳೋದು, ಎಲ್ಲ ಅಧಿಕಾರ ಈ ದೇಶದ ಪ್ರಜೆಗಳಿಗೆ ಇದೆ. ಅದಕ್ಕೆ ಪ್ರಜೆಗಳೇ ಪ್ರಭುಗಳು.
ಪ್ರಜೆಗಳೇ ಸರ್ವಾಧಿಕಾರ, ಪ್ರಜೆಗಳೇ ಸಾರ್ವಭೌಮ ಅಂತ ಪ್ರಜಾಪ್ರಭುತ್ವ ಹೇಳ್ತದ, ಡೆಮಾಕ್ರಸಿನೂ ಹೇಳ್ತದ, ಸಂವಿಧಾನನೂ ಹೇಳ್ತದ. ಅದನ್ನ ನೀವು ಸರಿಯಾಗಿ ಅರ್ಥ ಮಾಡ್ಕೊಳ್ರಿ. ಈ ಬಂಡಲ್ ಹೇಳ್ತಕ್ಕಂಥ ಮೋದಿ ಅಂತವ್ರನ್ನ ಅಥವಾ ಮೂರ್ ನಾಮ ಹಾಕ್ತಕ್ಕಂಥ ಯಾವುದೇ ಪಕ್ಷದ ವ್ಯಕ್ತಿಗಳಿಗೆ ನೀವು ವ್ಯವಸ್ಥಿತವಾಗಿ ಪಾಠ ಕಲಿಸ್ತಕ್ಕಂಥ ಅವಕಾಶ ಇವತ್ತು ನಿಮ್ಮ ಕಣ್ಣು ಮುಂದಿದೆ. ನಾಳೆ ಬರ್ತಕ್ಕಂಥ ಏಪ್ರಿಲ್ ಇಪ್ಪತ್ತಾರು ಮತ್ತು ಎ ಏಳನ್ನು ನೀವು ಬಹಳ ವಿಚಾರ ಮಾಡಿ ನಿಮ್ಮ ಓಟ್ಗಳನ್ನ ಯೋಗ್ಯರಿಗೆ, ಒಳ್ಳೆಯವರಿಗೆ, ಜನಸಾಮಾನ್ಯ ಬಗ್ಗೆ ಕಳ್ಕೊಳ್ಳಿದ್ದವರಿಗೆ, ಬುದ್ಧಿವಂತರಿಗೆ ನೀವು ಓಟ್ ಹಾಕಿ ಆರಿಸಿ ಕಳಿಸಿದ್ರೆ ನಿಮಗೂ ಗೌರವ, ಸಂವಿಧಾನಕ್ಕೂ ಗೌರವ, ಪ್ರಜಾಪ್ರಭುತ್ವ ಸರ್ಕಾರಕ್ಕೂ ಗೌರವ. ಇಲ್ಲದೆ ಹೋದ್ರ ಭ್ರಷ್ಟರಿಗೆ ಮನೆ ಹಾಕಿದ್ರೆ ನಿಮ್ಮ ಹೆಸರಿನ ಮೇಲೆ ನಿಮ್ಮ ದುಡ್ಡು ತಗೊಂಡು ನಿಮ್ಗೆ ನಾಮ ಹಾಕಿ ಅವ್ರು ಮಾತ್ರ ಕೋಟಿ ಗಂಟಲೆ ಕಳ್ಸ್ಕೊಂಡು ಚೈನಿ ಮಾಡ್ತಾರ, ನಿಮಗೆ ಸಿಸ್ಟಮೆಟಿಕ್ ಆಗಿ ಹಾಳು ಮಾಡ್ತಾ ಇರ್ತಕ್ಕಂಥ ವಿಷಯವನ್ನ ಅಷ್ಟು ಹೇಳಬೇಕಾಗಿತ್ತು, ಹೇಳ್ತಾ ಇದ್ದೀನಿ. Laxman Bakkai, ಜಿಲ್ಲಾ ಅಧ್ಯಕ್ಷರು, ಉತ್ತರ ಕರ್ನಾಟಕ ಹೋರಾಟ ವೇದಿಕೆ. ಜೈ ಭೀಮ್, ಜೈ ಭಾರತ್.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three.